So Upendra ಬಗ್ಗೆ ಅದು ಹೇಳೋದೇ ಬೇಕಾಗಿಲ್ಲ. ಸೊ upendra ಒಂದು ಒಳ್ಳೆ ಡೈರೆಕ್ಟರ್ ಅಂತ ಇವಾಗ ಇದು ಅವಾಗಿಂದಾನೇ ಗೊತ್ತು upendra ಒಳ್ಳೆ ಡೈರೆಕ್ಟರ್ ಅಂತ. ಆ್ಯಂಡ್ ಲೇಟರ್ ಅವ್ರ ಒಂದು ಬೆಳವಣಿಗೆ ಇರ್ಬೋದು. ಆಫ್ಟರ್ ಇದಕ್ಕೆ ಎ ಮಾಡಿದಾಗ, ಇಲ್ಲ ಉಪ್ಪಿ ಮಾಡಿದಾಗ, ಉಪ್ಪಿ ಟೂ ಮಾಡಿದಾಗ, ಎಲ್ಲ ಸೂಪರ್ ಮಾಡಿದಾಗ, ಇವಾಗ you I. So ನಾನು ಟೈಟ್ಲ್ ಇಟ್ಟಾಗಲೇ ಒಂದು ಸತಿ ಒಂಥರ ಒಂದು ವಿಭಿನ್ನವಾಗಿದೆ you I you ಅಕೌಂಟ್. ನಾನು ಕೇಳ್ತಾ ಇದ್ದೆ upendra, ನಿಮ್ಗೆ ಏನು ಅನಿಸ್ತೀವಿ ಸಿನಿಮಾ ಬಗ್ಗೆ? ಇಲ್ಲ, ಭಾಳ ವಿಷಯಗಳಿದೆ, ಯಾಕಂದ್ರೆ ವರ್ಲ್ಡ್ ತೋರಿಸ್ತಾ ಇದ್ರ. ಯು ಅಂದ್ರೆ ವರ್ಲ್ಡ್, ನೀವು ನೀವು ನೋಡೋ ನಾನು ಅಂದ್ರೆ ನನ್ನ ಕಣ್ಣು. I am seeing the world through you. ಆ ಥರ ಡಿಫ್ರೆಂಟ್ ಕಲರ್ಸ್ ಇದೆ, ಕ್ಯಾರೆಕ್ಟರ್ಸ್ ಇದೆ, ಎಷ್ಟೆಷ್ಟು ಅಬ್ರಿವೇಷನ್ ಕೊಡ್ಬೋದು ಸಿನಿಮಾದಲ್ಲಿ. ಯಾಕಂದ್ರೆ upendra ಥಾಟ್ಸ್ ಒಂದು ಎರಡಲ್ಲ, ಫಿಲಾಸಫಿ ಬಗ್ಗೆ ಹೇಳಿದ್ರು. I think Ajaneesh ಹೇಳಿದ್ರು hundred percent he has got a simple philosophy but a real philosophy, real philosophy.